ಬಾರೋ ಬಾರೋ ರಣವೀರ, ಬಾರೋ ಪ್ರೀತಿಯ ಸರದಾರ, ಎಲ್ಲರ ಬಲ್ಲಿ ಯುವಶೂರ, ನೀ ಬಂದರೆ ಬೆಂಕಿ ಜಗದ ಹಾರ. ಬಾರೋ ಬಾರೋ ರಣವೀರ, ಬಾರೋ ಪ್ರೀತಿಯ ಸರದಾರ.
ಏಕ್ ದಿನ ಕಾ ರಾಜ, ಚಾರ್ ದಿನ ಕಾ ಬಜಾ, ಏಕ್ ಮಾಲ್ ದೋ ತುಕಡ. ಪ್ರಧಾನಿಗೆ ದೇಶ ಆಳುವ ಆಸೆ, ರಾಜನಿಗೆ ಅರಮನೆ ಆಳುವ ಆಸೆ, ಕಲಾವಿದನಿಗೆ ನಟನಾಗುವ ಆಸೆ. ಆದ್ರೆ ನನಗೆ ಈ ನಾಟಕದಲ್ಲಿ ನಾಯಕನಾಗಿ ಮೆರೆಯುವ ಆಸೆ. ಕಣ್ಣಿನಿಂದ ಕೆಕ್ಕರಿಸಿ ನೋಡುತ್ತಿರುವೆಲ್ಲ, ಯಾರ ನೀನ?
ಬಡವರಿಗೆ ಬಂಧು, ರೈತರಿಗೆ ಮಗ, ರಸಿಕರಿಗೆ ಕಲಾವಿದ, ನಿಮ್ಮಂತ ಕೆಟ್ಟ ರೋಡಿಗಳಿಗೆ ಒಂದು ಬುದ್ಧಿ ಕಲಿಸುವ ಶಿರೌಲಿ.
ಯಾವ ಪುಲಿ? ನಾನು ಯಾರು ಗೊತ್ತಾ? ನಿಮ್ಮಂತ ಹಸಿದ ಹೆಪ್ಪುಲಿಗಳ ಜೊತೆ ಬೇಟೆ ಆಡುವ ಘಟ ಸರ್ಪ ಕಾಳಿಂಗ ಅಂದ್ರೆ ಬೆಂಕಿ.
ನನ್ನ ಹೆಸರು ಕೇಳಿದರೆ ಕಲ್ಲಲ್ಲಿ ಹೂ ಅರಳುತ್ತದೆ, ಮರಗಳಲ್ಲಿ ಬೆಳೆ ಬೆಳೆಯುತ್ತದೆ, ಸರ್ಪದಲ್ಲಿ ಘನ ಸರ್ಪ, ಮೇಧಗಳಲ್ಲಿ ಅಶ್ವಮೇಧ, ಹುಲಿಗಳಲ್ಲಿ ರಾಜ ಹುಲಿ. ನಿಮ್ಮಂತ ಕೆಟ್ಟ ರೋಡಿಗಳಿಗೆ ರೊಚ್ಚಿಗೆದ್ದ ಹುಲಿ ಅಲಿಯಾಸ್ ಹುಲಿಯ.
ಓಹೋ, ನೀನ ಹುಲಿಯ? ನೋಡು, ನನ್ನ ಹೆಸರು ಕೇಳಿದ್ರೆ ಬುಲೆಟ್ ಅಲ್ಲಿರೋ ಗೋಳೆ ಹಾರುತ್ತದೆ, ಕೈಯಲ್ಲಿರೋ ಬ್ಲೇಡ್ ಕಟ್ಕೊಯುತ್ತೆ. ಹುಲಿಯ, ನೀನಿ ಹಳ್ಳಿಗೆ ಮಾತ್ರ ಹುಲಿಯ, ಆದ್ರೆ ನಾನು ಆಲ್ ಸ್ಟೇಟ್ ರೌಡಿ. ಸುಮ್ಮನೆ ನನಗೆ ಸಮರ್ಥಿಸಿದರೆ ಕಳೆದುಕೊಂಡು ಹೋಗಿರುವ ನಿನ್ನ ಸರ್ವ ಆಸ್ತಿಯನ್ನು ಮರಳಿ ಸಿಗುವಂತೆ ಮಾಡುತ್ತೇನೆ. ಇಲ್ಲವಾದ್ರೆ
ಲೇ ಬಾಯಿ ಮುಚ್ಚಲೇ ನಾಮರ್ದ. ತುತ್ತು ಕೊಟ್ಟ ತಂದೆ, ಜನ್ಮ ಕೊಟ್ಟ ತಾಯಿ, ಬದುಕು ಕೊಟ್ಟ ಭಗವಂತ, ವಿದ್ಯೆ ಕಲಿಸಿದ ಗುರು, ಇವನೆಲ್ಲ ಮರಳಿ ಕೊಡಕ್ಕಾಗುತ್ತೆ ಲೇ ಲುಚ್ಚ. ರೈತ ದೇಶದ ಬೆನ್ನೆಲುಬು. 6 ಕೋಟಿ ಕನ್ನಡಿಗೆ ಅನ್ನ ಹಾಕುವ ಅನ್ನದಾತ. ರೈತ ನಿಂತರೆ ಸ್ವರ್ಗ, ತಿರುಗಿ ನಿಂತರೆ ಪ್ರಳಯ.
ಲೇ ಹುಲಿಯ,
ಬೆಂಕಿ.
ಬೆಳಕ ಬಟ್ ಮಾಡಿ ಬೆಟ್ ಕಟ್ಟಿ ಸಡ್ಡಿ ಹೊಡೆಯಲೇ ಬಕ್ರ. ಮಹಾಭಾರತದ ದುರ್ಯೋಧನ ತೊಡೆ ಮುರಿದ ಹಾಗೆ ಹೊತ್ತು ನೋಡಿ ನಿನ್ನ ಚಂಡನ್ನು ಮುರಿಯಲಿಲ್ಲ. ನನ್ನ ಹೆಸರು ಕೆರಳಿದ ಕಾಳಿಂಗ ಸರ್ಪ, ಸುಟ್ಟರ ಬೆಂಕಿನೇ ಅಲ್ಲ.
ಏ ಆರಾಮ್ ಕೂರ್ ನನ್ನ ಮಗಳೇ, ನಿಮ್ಮಂತ ಕೆಟ್ಟ ರೌಡಿಗಳ ಜೊತೆ ಮಾತನಾಡಲು ನನಗೆ ಸಮಯ ಇಲ್ಲ. ಇಷ್ಟಕ್ಕೆ ಸುಮ್ಮನಾದರೆ ಸರಿ, ಇಲ್ಲ ನನ್ನ ಪಾಶುಪದಾಸದಿಂದ ರುಂಡ ಚೆಂಡಾಡಿ ಬಿಡುವೆ ಮಗನೇ. ಎಚ್ಚರ, ನಾನಿನ್ನು ಬರ್ತೀನಿ ಮಗನೇ.
ಹೋಗು ಹುಲಿಯ ಹೋಗ, ನಿನ್ನ ಶರವೇಗದ ಆರ್ಭಟವನ್ನು ಹೇಗೆ ತಡೆಯಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತು. ಅದೆಷ್ಟೋ ಬೇಗನೆ ಆ ಶ್ರೀಮಂತ ವಜ್ರೇಗೌಡನ ಆಸ್ತಿಯನ್ನು ಕಬಳಿಸಿಕೊಂಡು ಅವನ ತಂಗಿಯನ್ನು ಒಂದು ಸಾರಿ ಕೊಕ್ಕಿ ವಿದೇಶಕ್ಕೆ ಹಾರುವುದೇ ಈ ಛಲದ ಕಮಲನ ಚಮತ್ಕಾರದ ಪ್ಲಾನ್. ಬೆಳೆಯಲು ಅಮ್ಮ ಬೇಕು, ವಿದ್ಯೆ ಕಲಿಯಲು ಗುರುಗಳು ಬೇಕು, ಮನೆ ಬೆಳಗಲು ಹೆಣ್ಣು ಬೇಕು, ಜೀವನದಲ್ಲಿ ಮುಂದೆ ಬರಬೇಕು ಅಂದ್ರ ನಮ್ಮಂತ ಕ್ರೂರ ಕಳ್ಳನಾಗಿರ್ಬೇಕ.
ಓಹೋ, ಆ ವಜ್ರಕಾಂತನೊಂದಿಗೆ ಕೈ ಜೋಡಿಸಿ ಕಿಲ್ಲರ್ ಕಿಂಗ್ ಎಂದು ಮೆರೆಯುತ್ತಿರುವ ಬೆಂಕಿ. ಲೇ ವಜ್ರಕಾಂತ್, ನೀನು ಎಷ್ಟೇ ಕಳ್ಳ ಮಾರ್ಗದಲ್ಲಿ ಹೋದರೂ ನಿನ್ನ ದೌರ್ಜನ್ಯ ದರ್ಪಕ್ಕೆ ಲಂಗು ಲಗಾಮ ಹಾಕಿ ತಕ್ಕ ಪಾಠ ಕಲಿಸದೆ ಹೋದರೆ I am not Inspector Jagannath. ಲೇ ಬೆಂಕಿ, ಬೇರೆ ಸ್ಟೇಟ್ನಲ್ಲಿ ಮೆರೆದಿದ್ದೇನೆಂದು ಈ ಕರ್ನಾಟಕದಲ್ಲಿ ನಿನ್ನ ಬಾಲ ಬಿಚ್ಚಿದರೆ ಮಗನ, ಈ ಕರ್ನಾಟಕ ಪೊಲೀಸ್ ಪವರ್ ಎಂದು ತಿಳಿಸುತ್ತೇನೆ. ಈ ಪೊಲೀಸ್ ಬೆಲ್ಟ್ ಹಾಕಿದ್ದು, ತಲೆ ಮೇಲೆ ಕ್ಯಾಪ್ ಹಾಕಿದ್ದು, ಈ ಹೆಗಲ ಮೇಲೆ ಸ್ಟಾರ್ ತೆಗೆದ್ದು ನಿನ್ನಂತ ಅಂಡರ್ ವರ್ಲ್ಡ್ ಎಡೆ ಮುರುಗಿ ಕಟ್ಟಿ ತಕ್ಕ ಪಾಠ ಕಲಿಸುವುದೇ ಈ ಕರ್ನಾಟಕ ಪೊಲೀಸಿನ ಮುಖ್ಯ ಗುರಿ.
ನನ್ನ ಪ್ರೀತಿಯ ಮಾವನಾದಂತ ನಿಂಗಯ್ಯ ಕಲೆಮಠದವರು.